ಎಲ್ಲರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ವ್ಯವಹಾರ ಅಧ್ಯಯನ ವಿಭಾಗದಲ್ಲಿ ಬರುವಂತಹ 16ನೇ ಅಧ್ಯಾಯವಾಗಿರುವಂತಹ ಬ್ಯಾಂಕ್ ವ್ಯವಹಾರಗಳು ಪಾಠದ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ಬ್ಯಾಂಕ್ ವ್ಯವಹಾರಗಳು ಪಾಠದಲ್ಲಿ ನಾವು ಏನೆಲ್ಲ ಅಂಶಗಳನ್ನು ತಿಳ್ಕೊತೀವಿ ಅನ್ನೋದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ನಾವಿಲ್ಲಿ ಬ್ಯಾಂಕ್ನ ಅರ್ಥವನ್ನು ನಾವು ನೋಡ್ತೀವಿ, ತಿಳ್ಕೊತೀವಿ. ಹಾಗೆಯೇ ಹಣಕಾಸಿನ ವ್ಯವಹಾರಗಳಲ್ಲಿ ಬ್ಯಾಂಕುಗಳು ಮತ್ತು ಅಂಚೆ ಕಚೇರಿಗಳು ಅಂದರೆ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ತಿಳಿಸ್ಕೊಡುತ್ತೆ. ಬ್ಯಾಂಕುಗಳ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂದರೆ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊತೀವಿ. ಬ್ಯಾಂಕ್ನಲ್ಲಿ ನಾವು ಯಾವ್ಯಾವ ಖಾತೆಗಳನ್ನು ತೆರೆಯಬಹುದು ಅನ್ನೋದನ್ನು ಈ ಪಾಠ ನಮಗೆ ತಿಳಿಸ್ಕೊಡುತ್ತೆ. ಜೊತೆಯಲ್ಲಿ ಬ್ಯಾಂಕುಗಳಲ್ಲಿ ನಾವು ಖಾತೆಗಳನ್ನು ಯಾವ ರೀತಿ ತೆಗಿಬೇಕು, ತೆರೀತಕ್ಕಂತಹ ವಿಧಾನಗಳು ಯಾವುದು ಅನ್ನೋದನ್ನು ತಿಳಿಸ್ಕೊಡುತ್ತೆ. ಜೊತೆಗೆ ಬ್ಯಾಂಕು ಖಾತೆಗಳಿಂದ ಆಗುವಂತಹ ಅನುಕೂಲಗಳು ಏನು, ಬ್ಯಾಂಕ್ ಅಕೌಂಟಿಂದ ನಾವು ಬ್ಯಾಂಕ್ ಅಕೌಂಟ್ನ ಕ್ರಿಯೇಟ್ ಮಾಡಿದ್ರೆ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಈ ಒಂದು ಪಾಠ ನಮಗೆ ತಿಳಿಸ್ಕೊಡೋ ಅಂಥದ್ದು. ಸ್ನೇಹಿತರೆ, ಇಲ್ಲಿ ಬ್ಯಾಂಕ್ ಅನ್ನುವಂತಹ ಒಂದು ಕಾನ್ಸೆಪ್ಟ್, ಒಂದು ವಿಚಾರ ಏನಿದೆ, 200 ವರ್ಷಗಳ ಹಿಂದೆಯೇ ಈ ಒಂದು ಬ್ಯಾಂಕ್ ಅಂತಕ್ಕಂತಹ ಕಾನ್ಸೆಪ್ಟ್ ಇತ್ತು. ಅಂದರೆ 200 ವರ್ಷಗಳ ಹಿಂದೆ ಬ್ಯಾಂಕನ್ನು ಅಭಿವೃದ್ಧಿ ಮಾಡ್ತಾರೆ. ಹಾಗೆಯೇ ಕಾಲ ಬದಲಾದ ಹಾಗೆ ಬ್ಯಾಂಕುಗಳ ಒಂದು ವ್ಯವಹಾರವೂ ಕೂಡ ಬದಲಾಗ್ತಾ ಇದೆ, ಹೌದಾ? ಕಾಲಕ್ಕೆ ತಕ್ಕ ಹಾಗೆ ಮುಂಚೆ ಎಲ್ಲ ನಾವೇನು ಮಾಡ್ತಾ ಇದ್ವಿ, ಒಂದು 20-25 ಇಯರ್ಸ್ ಬ್ಯಾಕ್ ಏನು ಮಾಡ್ತಾ ಇದ್ವಿ, ನಾವು ಯಾರಿಗೇ ಆದರೂ ಹಣ ಕೊಡಬೇಕು ಅಂದರೆ, ಹಣವನ್ನು ಕಳಿಸ್ಬೇಕು ಅಂದರೆ, ನಾವು ಹಣವನ್ನು ತಗೊಳ್ಬೇಕು ಅಂತಂದರೆ ಬ್ಯಾಂಕ್ಗಳಿಗೆ ಹೋಗಬೇಕಾಗಿತ್ತು ಅಲ್ವಾ? ಸೊ ಇವಾಗ ಕಾಲ ಬದಲಾಗಿದೆ. ನಾವು ಯಾರಿಗಾದ್ರೂ ಹಣ ಕಳಿಸ್ಬೇಕು ಅಂತಂದರೆ ಫೋನಲ್ಲೇ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿದ್ರೆ ಸಾಕು. ಹಾಗೆಯೇ ಹಣವನ್ನು ಡ್ರಾ ಮಾಡ್ಕೊಳ್ಬೇಕು ಅಂತಂದರೆ ATM card ಮುಖಾಂತರ ನಾವು ಹೋಗಿ ಡ್ರಾ ಮಾಡಿಕೊಂಡ್ರೆ ಆಯಿತು. ಸೊ ಕ್ಯೂನಲ್ಲಿ ನಿಲ್ಲಬೇಕು ಅಂತ ಅನ್ನುವಂತಹ ಒಂದು ಪ್ರಮೇಯ ಯಾವುದು ಕೂಡ ಇಲ್ಲ. ಸೊ ಹಾಗಾಗಿ ಕಾಲ ಬದಲಾದ ಹಾಗೆ ನಮ್ಮ ಒಂದು ಏನು ನೀಡ್ಸ್ ಕೂಡ ಬದಲಾಗ್ತಾ ಇದೆ ಅಂತಕ್ಕಂಥದ್ದು. ಇನ್ನು ಕಸ್ಟಮರ್ಸ್ ಏನು ಮಾಡ್ತಾರೆ, ಅವರ ಒಂದು ಸೆಕ್ಯೂರಿಟಿ ಪರ್ಪಸ್ಸಿಂದ ಬ್ಯಾಂಕ್ನಲ್ಲಿ ಹಣವನ್ನು ಡೆಪಾಸಿಟ್ ಮಾಡ್ತಾರೆ. ಹಾಗೆಯೇ ಅವ್ರಿಗೆ ಯಾವಾಗ ಬೇಕೋ ಆವಾಗ ಆ ಹಣವನ್ನು ತಗೊಳ್ತಾರೆ. ಇನ್ನು ಬ್ಯಾಂಕ್ನವರು ಕೂಡ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರಲ್ಲಿ ಇರೋಂತಹ ಹಣವನ್ನು ಸಾಲದ ರೂಪವಾಗಿ ಗ್ರಾಹಕರಿಗೆ ಕೊಡ್ತಾರೆ. ಹಾಗೆಯೇ ಅವರಿಂದ ಏನು ಮಾಡ್ತಾರೆ, ಬಡ್ಡಿಯನ್ನು ವಸೂಲಿ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಬ್ಯಾಂಕಿಂಗ್ ಸೆಕ್ಟಾರ್ ಅಥವಾ ಬ್ಯಾಂಕಿಂಗ್ ಸಿಸ್ಟಮ್ ಏನಿದೆ, ಯಾವುದೇ ಒಂದು ದೇಶ ಅಭಿವೃದ್ಧಿ ಹೊಂದಬೇಕು, ಹೊಂದುತ್ತಾ ಇದೆ ಅಂತಂದರೆ ಆ ಒಂದು ದೇಶದ ಬ್ಯಾಂಕಿಂಗ್ ವ್ಯವಸ್ಥೆ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಒಂದು ದೇಶದ ಬ್ಯಾಂಕಿಂಗ್ ವ್ಯವಸ್ಥೆಯ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವುದೇ ಒಂದು ದೇಶ ಆದರೂ ಕೂಡ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ.
ಹಾಗೆಯೇ ಬ್ಯಾಂಕುಗಳು ಸಮಾಜದ ಅಭಿವೃದ್ಧಿಯ ಮುಖ್ಯ ಅಂಗಗಳಾಗಿರುವಂತಹ ವ್ಯವಸಾಯ ಆಗಿರಬಹುದು, ಕೈಗಾರಿಕೆ ಆಗಿರಬಹುದು, ವ್ಯಾಪಾರ, ಈ ಎಲ್ಲ ಕ್ಷೇತ್ರಗಳಿಗೆ ಅವಶ್ಯಕತೆ ಇದ್ದಾಗ ಹಣವನ್ನು ಏನು ಮಾಡ್ತಾರೆ, ಸಾಲವಾಗಿ ಕೊಡ್ತಾರೆ. ಹಾಗೆಯೇ ನಮ್ಮ ಒಂದು ದೇಶದ ಆರ್ಥಿಕ ಪ್ರಗತಿಯನ್ನು ಬಹಳ ವೇಗಗತಿಯಲ್ಲಿ, ತ್ವರಿತಗತಿಯಲ್ಲಿ ಬೆಳೆಸೋದಕ್ಕೆ ಸಹಾಯವನ್ನು ಮಾಡುವಂಥದ್ದು. ಮೊದಲಿಗೆ ನಾವಿಲ್ಲಿ ಬ್ಯಾಂಕ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಬ್ಯಾಂಕ್ ಅಂತಕ್ಕಂತಹ ಪದ ಏನಿದೆ, ಇದು ಇಟಾಲಿಯನ್ ಪದವಾಗಿರುವಂತಹ ಬ್ಯಾಂಕು ಅಥವಾ ಫ್ರೆಂಚಿನ ಬ್ಯಾಂಕ್ ಅನ್ನುವಂತಹ ಎರಡು ಶಬ್ದಗಳಿಂದ ಬಂದಿರುವಂಥದ್ದು. ಸೊ ಬ್ಯಾಂಕು ಅಥವಾ ಬ್ಯಾಂಕ್ ಅನ್ನುವಂತಹ ಪದದ ಕನ್ನಡ ಅರ್ಥ ಏನು ಅಂತ ಹೇಳಿದ್ರೆ, ಬೆಂಚು ಅಥವಾ ನಾವು ಹಣವನ್ನು ವಿನಿಮಯ ಮಾಡಿಕೊಳ್ತಕ್ಕಂತಹ ಒಂದು ಟೇಬಲನ್ನು ಏನಂತ ಹೇಳಿ ಕರಿತೀವಿ, ಬ್ಯಾಂಕು ಅಥವಾ ಬ್ಯಾಂಕ್ ಅಂತ ಹೇಳಿ ಕರಿತೀವಿ ಅಂತ ಹೇಳ್ತಾರೆ. ಸೊ ಒಟ್ಟಾರೆಯಾಗಿ ನಾವು ಬ್ಯಾಂಕಿಂಗ್ ಕಂಪನಿಯ ಹಣಕಾಸಿನ ವ್ಯವಹಾರ ಅಂತಂದರೆ ಏನು ಡಿಫೈನ್ ಮಾಡ್ಬೋದು? ಹಣವನ್ನು ತಮ್ಮಲ್ಲಿ ಅಂದರೆ ಅವರಲ್ಲಿ ಇಟ್ಕೊಂಡಿರ್ತಕ್ಕಂತಹ ಹಣವನ್ನು ಸಾಲವಾಗಿ ಕೊಡ್ತಕ್ಕಂತಹ ಒಂದು ಸಂಸ್ಥೆ ಅಂತ ನಾವು ಈಸಿಯಾಗಿ ಹೇಳ್ಬೋದು. ಅಂದರೆ ಬ್ಯಾಂಕು ಹಣಕಾಸಿನ ಒಂದು ಸಂಸ್ಥೆ ಆಗಿದ್ದು ಠೇವಣಿಗಳನ್ನು ಸ್ವೀಕಾರ ಮಾಡುತ್ತೆ. ಸ್ವೀಕಾರ ಮಾಡಿದಂತಹ ಠೇವಣಿಗಳನ್ನು ಸಾಲಗಳ ರೂಪದಲ್ಲಿ ಬೇರೆ ಬೇರೆ ಸೇವೆಗಳಿಗೋಸ್ಕರ ಕೊಡುತ್ತೆ. ಅಂದರೆ ಇಂದು ಪ್ರೆಸೆಂಟ್ ಯಾರು ಹಣವನ್ನು ಉಳಿತಾಯ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರಿಂದ ಸ್ವೀಕರಿಸಿ ಯಾರಿಗೆ ಅದರ ಒಂದು ಅವಶ್ಯಕತೆ ಇದೆಯೋ ಅವರಿಗೆ ಸಾಲದ ರೂಪದಲ್ಲಿ ಕೊಡುತ್ತೆ ಅಂತಕ್ಕಂಥದ್ದು. ನಿಮಗೆ ತುಂಬ ಈಸಿಯಾಗಿ ಅರ್ಥ ಮಾಡಿಸ್ಬೇಕಂದ್ರೆ, ನಾನು ಒಂದಷ್ಟು ಲಕ್ಷ ರೂಪಾಯಿಗಳನ್ನು ನಾನು ಸೇವ್ ಮಾಡಬೇಕು, ಬ್ಯಾಂಕಲ್ಲಿ ಸೇವಿಂಗ್ಸ್ ಇರಬೇಕು ಅಂತ ಅಂದ್ಬಿಟ್ಟು ನಾನು ಒಂದು ಅಕೌಂಟ್ ಓಪನ್ ಮಾಡಿ ಅಲ್ಲಿ ಡೆಪಾಸಿಟ್ ಮಾಡ್ತೀನಿ. ಒಂದಷ್ಟು ಲಕ್ಷಗಳನ್ನ ಡೆಪಾಸಿಟ್ ಮಾಡ್ತೀನಿ ಅಥವಾ ಒಂದಷ್ಟು ಸಾವಿರಗಳನ್ನ ಡೆಪಾಸಿಟ್ ಮಾಡ್ತೀನಿ. ನಾನು ಒಂದಷ್ಟು ವರ್ಷಗಳ ಕಾಲ ಅದನ್ನು ತೆಗೆಯೋದಿಲ್ಲ. ಒಂದು 2ರಿಂದ 3 ವರ್ಷ ನಾನು ಡೆಪಾಸಿಟ್ ಮಾಡಿರೋಂತಹ ಹಣವನ್ನು ತೆಗೆಯೋದಿಲ್ಲ. ಸೊ ನಾನು ಅದೇ ಇಟ್ಟಿರ್ತೀನಿ ಬ್ಯಾಂಕಲ್ಲಿ. ಸೊ ಇವಾಗ ನಿಮಗೆ ಹಣದ ಅವಶ್ಯಕತೆ ಇರುತ್ತೆ. ಸೊ ನಿಮಗೆ ಬ್ಯಾಂಕ್ ಏನು ಮಾಡುತ್ತೆ, ಸಾಲದ ರೂಪದಲ್ಲಿ ಹಣವನ್ನು ಕೊಡುತ್ತೆ. ನಾನು ಏನು ಡೆಪಾಸಿಟ್ ಮಾಡಿರ್ತೀನಿ ಆ ಒಂದು ಹಣವನ್ನು ನಿಮಗೆ ಸಾಲದ ರೂಪದಲ್ಲಿ ಕೊಡುತ್ತೆ. ಸೊ ನೀವು ಏನು ಮಾಡಬೇಕಾಗುತ್ತೆ, ಪ್ರತಿ ತಿಂಗಳು ಇಸ್ಕೊಂಡಿರುವಂತಹ ಸಾಲಕ್ಕೆ ಬಡ್ಡಿಯನ್ನು ಕೊಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ಈ ಒಂದು ವ್ಯವಸ್ಥೆ ನಡೆಯುವಂಥದ್ದು. ಹಾಗೆಯೇ ಬ್ಯಾಂಕುಗಳಿಗೂ ಕೂಡ ಒಂದಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಅಂದರೆ ಗುಣಲಕ್ಷಣಗಳನ್ನು ನಾವು ಇರೋದನ್ನು ನೋಡ್ತಾ ಹೋಗ್ಬೋದು. ಏನೆಲ್ಲ ಗುಣಲಕ್ಷಣಗಳನ್ನು ಬ್ಯಾಂಕ್ ಹೊಂದಿದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಹಣದ ವಹಿವಾಟು. ಬ್ಯಾಂಕ್ ಅಂತಂದ್ರೇ ಅಲ್ಲಿ ಏನು ಹಣದ ವಹಿವಾಟುಗಳನ್ನು, ಹಣದ ವ್ಯವಹಾರಗಳನ್ನ ಮಾಡ್ತಕ್ಕಂಥದ್ದಲ್ವಾ. ಬ್ಯಾಂಕುಗಳು ಹಣಕಾಸಿನ ಸಂಸ್ಥೆಗಳಾಗಿರುವಂಥದ್ದು. ಸೊ ಸಾರ್ವಜನಿಕರ ಒಂದು ಹಣದ ವಹಿವಾಟನ್ನು ಮಾಡುವಂಥದ್ದು, ಸಾರ್ವಜನಿಕರ ಹಣದ ವಹಿವಾಟನ್ನು ನೋಡ್ಕೊಳ್ಳುವಂತಹ ಒಂದು ಕೆಲಸವನ್ನು ಯಾವುದು ಮಾಡುತ್ತೆ, ಬ್ಯಾಂಕ್ ಮಾಡುವಂಥದ್ದು. ಹಾಗೆಯೇ ಬ್ಯಾಂಕ್ ಒಬ್ಬ ವ್ಯಕ್ತಿ ಆಗಿರಬಹುದು ಅಥವಾ ಒಂದು ಸಂಸ್ಥೆ ಆಗಿರಬಹುದು ಅಥವಾ ಒಂದು ದೊಡ್ಡ ಕಂಪನಿ ಕೂಡ ಆಗಿರ್ಬೋದು. ಸೊ ಇಲ್ಲಿ ಬ್ಯಾಂಕಿಂಗ್ ಕಂಪನಿ ಅಂತಂದರೆ ಹಣಕಾಸಿನ ಒಂದು ವ್ಯವಹಾರವನ್ನು ಮಾಡ್ತಕ್ಕಂತಹ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಬ್ಯಾಂಕು ವ್ಯಕ್ತಿ ಕೂಡ ಆಗಿರಬಹುದು, ಸಂಸ್ಥೆನೂ ಆಗಿರಬಹುದು, ಕಂಪನಿ ಕೂಡ ಆಗಿರ್ಬೋದು. ಇದು ಏನು ಬ್ಯಾಂಕಿನ ಒಂದು ಲಕ್ಷಣಗಳಲ್ಲಿ ಬರ್ತಕ್ಕಂತಹ ಒಂದು ಅಂಶ.
ಇನ್ನು ಮೂರನೇದಾಗಿ ಠೇವಣಿಗಳನ್ನು ಅಂಗೀಕರಿಸುತ್ತದೆ ಅಂತ ಇದೆ. ಅಂದರೆ ಬ್ಯಾಂಕ್ ಏನು ಮಾಡುತ್ತೆ, ಸಾರ್ವಜನಿಕರಿಂದ ಡೆಪಾಸಿಟ್ಗಳನ್ನು ಅಂಗೀಕಾರ ಮಾಡಿಕೊಳ್ಳುತ್ತೆ. ಈ ಒಂದು ಡೆಪಾಸಿಟ್ಗಳನ್ನು ಡೆಪಾಸಿಟ್ ಮಾಡಿರೋರು ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಅಥವಾ ಡೆಪಾಸಿಟ್ ಮಾಡಿರ್ತಕ್ಕಂತಹ ಒಂದು ಸಮಯ ಮುಗಿದ ಮೇಲೆ ಏನು ಮಾಡಬೇಕಾಗುತ್ತೆ, ಬ್ಯಾಂಕು ಡೆಪಾಸಿಟ್ ಮಾಡಿರೋರಿಗೆ ಹಣವನ್ನು ಹಿಂದಿರುಗಿಸ್ಬೇಕಾಗುತ್ತೆ. ಸೊ ಈ ಬ್ಯಾಂಕ್ ಏನು ಮಾಡುತ್ತೆ, ಆ ಡೆಪಾಸಿಟ್ ಮಾಡಿರೋಂತಹ ಹಣಕ್ಕೆ ಬಹಳ ಒಂದು ಭದ್ರತೆಯನ್ನು ಒದಗಿಸುತ್ತೆ. ಜೊತೆಗೆ ಬ್ಯಾಂಕ್ ಏನು ಮಾಡುತ್ತೆ ಅಂದರೆ ಗ್ರಾಹಕರ ಠೇವಣಿಗಳಿಗೆ ಮೇಲ್ವಿಚಾರಕನ ಹಾಗೆ ಕೆಲಸ ಮಾಡುತ್ತೆ, ಮೇಲ್ವಿಚಾರಕನಂತೆ ವರ್ತನೆ ಮಾಡುತ್ತೆ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಸಿಂಪಲ್ ಆಗಿ ನಾವು ಅರ್ಥ ಮಾಡ್ಕೋಬೇಕು, ನಾವು ಒಂದಷ್ಟು ವರ್ಷಗಳಿಗೆ ಅಂತ ಅಂದ್ಬಿಟ್ಟು ನಾವು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿರ್ತೀವಿ ಹಣವನ್ನು. ಸೊ ನನಗೆ ಇವಾಗ ಹಣ ಬೇಕು, ಆಯ್ತು ಇವಾಗ 2-3 ವರ್ಷ ಆಗಿದೆ ನಾನು ಹಣ ಡೆಪಾಸಿಟ್ ಮಾಡಿ, ನನಗೆ ಈ ಅವಶ್ಯಕತೆ ಇದೆ, ಆ ಹಣವನ್ನು ನಾನು ವಾಪಸ್ ತೊಗೊಳ್ಬೇಕು ಅಂತ ಅಂದಾಗ, ಅಥವಾ ನಾನು ಇಟ್ಟಂತಹ ಸಮಯ ಡೆಪಾಸಿಟ್ ಮಾಡಿರೋಂತಹ ಸಮಯ ಅಲ್ಲಿಗೆ ಮುಗ್ದಿದೆ ಅಂತಂದಾಗ ಏನು ಮಾಡ್ತಾರೆ, ಬ್ಯಾಂಕ್ನವರು ನಮಗೆ ದುಡ್ಡನ್ನು ವಾಪಸ್ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಏನು ಠೇವಣಿಗಳನ್ನು ಅಂಗೀಕಾರ ಮಾಡ್ತಕ್ಕಂತಹ ಒಂದು ಲಕ್ಷಣವೂ ಕೂಡ ಬ್ಯಾಂಕಿನ ಒಂದು ಗುಣಲಕ್ಷಣಗಳಲ್ಲಿ ಬರೋವಂಥದ್ದು. ಇನ್ನು ನಾಲ್ಕನೇದಾಗಿ ಸಾಲವನ್ನು ಕೊಡೋವಂಥದ್ದು. ಸಾಲ ಯಾವ್ಯಾವ ಉದ್ದೇಶಗಳಿಗೋಸ್ಕರ ಸಾಲವನ್ನು ಕೊಡುತ್ತೆ ಅಥವಾ ಯಾವ ಕ್ಷೇತ್ರಗಳಿಗೆ ಸಾಲ ಕೊಡುತ್ತೆ ಅಂತಂದರೆ ಇಂಡಸ್ಟ್ರಿಯಲ್ ಆಗಿರ್ಬೋದು, ಆಮೇಲೆ ಅಗ್ರಿಕಲ್ಚರ್ ಆಗಿರಬಹುದು, ಎಜುಕೇಷನ್ ಆಗಿರ್ಬೋದು, ಮನೆ ನಿರ್ಮಾಣ ಮಾಡೋದಕ್ಕೆ. ಸೊ ಈ ಎಲ್ಲ ಉದ್ದೇಶಗಳಿಗೋಸ್ಕರ ಏನು ಮಾಡುತ್ತೆ ಬ್ಯಾಂಕು, ಹಣವನ್ನು ಸಾಲದ ರೂಪದಲ್ಲಿ ಕೊಡೋವಂಥದ್ದು. ಇನ್ನು ಐದನೇದಾಗಿ ಪಾವತಿ ಮತ್ತು ಹಿಂದಕ್ಕೆ ಪಡ್ಕೊಳ್ಳೋದು ಅಂತ ಇದೆ. ಅಂದರೆ ಬ್ಯಾಂಕು ಸುಲಭ ರೀತಿಯಲ್ಲಿ ಠೇವಣಿದಾರರಿಗೆ ಚೆಕ್ಕು ಅಥವಾ ಹುಂಡಿಗಳ ಮುಖಾಂತರ ಹಣವನ್ನು ಪಾವತಿ ಮಾಡುತ್ತೆ. ಹಾಗೆಯೇ ಠೇವಣಿಗಳನ್ನು ಹಿಂದಕ್ಕೆ ಪಡೆಯಲು ಕೂಡ ಅನುವು ಮಾಡಿಕೊಡೋವಂಥದ್ದು. ಅಂದರೆ ಆ ದುಡ್ಡನ್ನು ಕೊಡೋವಂಥ ಸಂದರ್ಭದಲ್ಲಿ ದುಡ್ಡು ಕೊಡಬೇಕು ಅಂತ ಅಂದಾಗ ಅವರಿಗೆ ಏನು ದುಡ್ಡಿನ ಬದಲು ಏನು ಕೊಡ್ತಾರೆ, ಚೆಕ್ ಅಥವಾ ಹುಂಡಿಗಳ ಮುಖಾಂತರ ಹಣವನ್ನು ಪಾವತಿ ಮಾಡುವಂಥದ್ದು. ಸೊ ಅವರು ವಾಪಸ್ ಕೊಡಬೇಕಾದ್ರೂ ಕೂಡ ಕೊಟ್ಟಂತಹ ಒಂದು ಚೆಕ್ಕನ್ನು ಏನು ಮಾಡಬೇಕಾಗುತ್ತೆ, ಬ್ಯಾಂಕಿಗೆ ಹಿಂದಿರುಗಿಸ್ಕೋಬೇಕಾಗುತ್ತೆ. ಸೊ ಇದು ಕೂಡ ಏನು ಒಂದು ಬ್ಯಾಂಕಿನ ಗುಣಲಕ್ಷಣಗಳಲ್ಲಿ ಒಂದು ಅಂಶ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಏಜೆಂಟ್ ಅಥವಾ ಏಜೆಂಟ್ ನಿಯೋಜನೆ ಹಾಗೆಯೇ ಉಪಯುಕ್ತ ಸೇವೆಗಳು ಅಂತ ಇದೆ. ಬ್ಯಾಂಕ್ ಏನು ಮಾಡುತ್ತಪ್ಪ ಅಂತ ಹೇಳಿದ್ರೆ ತನ್ನ ಒಂದು ಗ್ರಾಹಕರಿಗೆ ಏಜೆಂಟರಂತೆ ಅನೇಕ ಉಪಯುಕ್ತ ಸೇವೆಗಳನ್ನು ಒದಗಿಸುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ SBIನಲ್ಲಿ ನಿಮ್ಮದು ಒಂದು ಅಕೌಂಟ್ ಇದೆ ಅಂತ ಅಂದ್ಕೊಳ್ಳೋಣ. ಸೊ SBI ಏನಿದೆ ಒಬ್ಬರು ಏಜೆಂಟನ್ನು ನೇಮಿಸ್ಕೊಂಡಿರ್ತಾರೆ. ಆ ಏಜೆಂಟ್ ಮುಖಾಂತರ SBI ಏನೆಲ್ಲ ನಿಮಗೆ ಫೆಸಿಲಿಟೀಸ್ ಕೊಡುತ್ತೆ, ಏನೇನೆಲ್ಲ ಯೋಜನೆಗಳಿದ್ದಾವೆ ಅದೆಲ್ಲವನ್ನು ಕೂಡ ಆ ಒಂದು ಏಜೆಂಟರ ಮುಖಾಂತರ ನಿಮಗೆ ತಲುಪಿಸ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡುತ್ತೆ. ಸೊ ಇದು ಕೂಡ ಬ್ಯಾಂಕಿನ ಒಂದು ಗುಣಲಕ್ಷಣಗಳಲ್ಲಿ ಬರ್ತಕ್ಕಂತಹ ಒಂದು ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಮುಂದುವರೆದಂತೆ ಲಾಭ ಮತ್ತು ಸೇವಾ ಭಾವನೆ. ಹಾಗೆಯೇ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಅಥವಾ ಯಾವುದೇ ಒಂದು ಕಂಪನಿ ಆಗಿರ್ಬೋದು, ಒಂದು ಸಂಸ್ಥೆ ಆಗಿರ್ಬೋದು, ಆ ಲಾಭವನ್ನು ಇಟ್ಕೊಂಡೇ ಕೆಲಸವನ್ನು ಮಾಡುವಂಥದ್ದು. ಸೊ ಇಲ್ಲಿ ಬ್ಯಾಂಕು ಕೂಡ ಬ್ಯಾಂಕ್ ಸೇವೆಯ ಮನೋಭಾವ ಹೇಗೆ ಅಂತಂದರೆ ಆ ಸೇವೆಯನ್ನು ಕೂಡ ಕೊಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಲಾಭ ಪಡಿತಕ್ಕಂತಹ ಒಂದು ಸಂಸ್ಥೆ ಆಗಿರುವಂಥದ್ದು ಬ್ಯಾಂಕ್, ಹೌದಾ? ಸೊ ಬ್ಯಾಂಕು ಸೇವೆಯ ಮನೋಭಾವವನ್ನು ಕೂಡ ಹೊಂದಿದೆ. ಸೇವೆ ಮಾಡೋದ್ರ ಮುಖಾಂತರ ಅವುಗಳು ಕೂಡ ಏನು ಮಾಡ್ಕೋಬೇಕು, ಪ್ರಾಫಿಟನ್ನು ತಗೊಳ್ಬೇಕು. ಹಾಗಾಗಿ ಇದನ್ನು ಕೂಡ ನಾವು ಒಂದು ಗುಣಲಕ್ಷಣ ಅಂತ ಹೇಳಿ ಪರಿಗಣಿಸಬಹುದು. ಮುಂದಿನ ಒಂದು ಪಾಯಿಂಟ್ ನೋಡಿ, ನಿರಂತರ ವಿಸ್ತರಿಸುತ್ತಾ ಹೋಗುವ ಕಾರ್ಯಗಳು. ಅಂದರೆ ಬ್ಯಾಂಕ್ಗಳೇನು ಮಾಡುತ್ತೆ, ತಮ್ಮ ಒಂದು ಕಾರ್ಯಚಟುವಟಿಕೆಗಳನ್ನು, ತಮ್ಮ ಒಂದು ಕೆಲಸಗಳನ್ನು ನಿರಂತರವಾಗಿ ಬೇರೆ ಬೇರೆ ದಿಕ್ಕುಗಳತ್ತ ಸೇವೆಗಳನ್ನು ಅಥವಾ ಚಟುವಟಿಕೆಗಳನ್ನು ವಿಸ್ತರಿಸಿಕೊಂಡು ಹೋಗುವಂತಹ ಕೆಲಸವನ್ನು ಕೂಡ ಮಾಡುವಂಥದ್ದು. ಇನ್ನು ಮುಂದುವರೆದಂತೆ ಸಂಬಂಧ ಕಲ್ಪಿಸ್ತಕ್ಕಂತಹ ಒಂದು ಕೊಂಡಿ. ಅಂದರೆ ಬ್ಯಾಂಕ್ನ ಠೇವಣಿದಾರರೇನಿದ್ದಾರೆ, ಯಾರು ಹಣವನ್ನು ಡೆಪಾಸಿಟ್ ಮಾಡಿರ್ತಾರಲ್ವ ಅವರು, ಹಾಗೆಯೇ ಸಾಲ ಪಡೆಯುವವರ ಒಂದು ಮಧ್ಯದಲ್ಲಿ ಒಂದು ಸಂಪರ್ಕ ಕಲ್ಪಿಸ್ತಕ್ಕಂತಹ ಒಂದು ಕೊಂಡಿಯ ಹಾಗೆ ತಮ್ಮ ಒಂದು ಕೆಲಸಗಳನ್ನು ಮಾಡುವಂತಹ ಬ್ಯಾಂಕ್ ಏನಿದೆ, ಗ್ರಾಹಕರ ಉಳಿಕೆ ಹಣವನ್ನು ಠೇವಣಿಗಳ ಮುಖಾಂತರ ಸಂಗ್ರಹಿಸಿ ಇದನ್ನು ಏನು ಮಾಡ್ತಾರೆ, ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ಸಾಲದ ರೂಪದಲ್ಲಿ ಕೊಡೋವಂಥದ್ದು. ಸೊ ನಾನು ಆವಾಗಲೇ ಹೇಳಿದೆ, ಯಾರು ಡೆಪಾಸಿಟ್ ಮಾಡಿರ್ತಾರೋ ಹಣವನ್ನು ಅದನ್ನು ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ಸಾಲವಾಗಿ ಕೊಟ್ಟು ಅವರಿಂದ ಬಡ್ಡಿಯನ್ನು ವಸೂಲಿ ಮಾಡ್ತಕ್ಕಂತಹ ಕೆಲಸವನ್ನು ಬ್ಯಾಂಕ್ ಮಾಡುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಸಂಬಂಧವನ್ನು ಕಲ್ಪಿಸ್ತಕ್ಕಂತಹ ಕೊಂಡಿಯಾಗಿ ಕೂಡ ಬ್ಯಾಂಕ್ ಕೆಲಸವನ್ನು ಮಾಡುವಂಥದ್ದು. ಇನ್ನು ಮುಂದುವರೆದಂತೆ ಬ್ಯಾಂಕಿಂಗ್ ವ್ಯವಹಾರ. ಅಂದರೆ ಬ್ಯಾಂಕಿನ ಒಂದು ಮುಖ್ಯ ಚಟುವಟಿಕೆ ಹಣಕಾಸಿನಿಂದ ಕೂಡಿದಂತಹ ಒಂದು ವ್ಯವಹಾರವಾಗಿರುತ್ತೆ. ಬೇರೆ ಯಾವುದೇ ವ್ಯವಹಾರಗಳಿಗೆ ಇದು ಏನಾಗಿರೋದಿಲ್ಲ, ಅಧೀನವಾಗಿರೋದಿಲ್ಲ. ಕೇವಲ ಹಣಕಾಸಿನಿಂದ ಕೂಡಿದಂತಹ ಒಂದು ವ್ಯವಹಾರ ಮಾತ್ರ ಈ ಬ್ಯಾಂಕ್ನಲ್ಲಿ ನಡೆಯುವಂಥದ್ದು. ಇನ್ನು ಕೊನೆಯ ಒಂದು ಗುಣಲಕ್ಷಣ ಅಂತ ಹೇಳಿದ್ರೆ ಹೆಸರಿನ ಗುರುತು. ಅಂದರೆ ಪ್ರತಿಯೊಂದು ಬ್ಯಾಂಕ್ ಕೂಡ ಯಾವಾಗಲೂ ಕೂಡ ತನ್ನ ಒಂದು ಹೆಸರಿನಲ್ಲಿ ಬ್ಯಾಂಕು ಎಂಬ ಪದವನ್ನು ಸೇರಿಸಬೇಕಾಗತ್ತೆ. For example, State Bank of India, Canara Bank ಆಗಿರ್ಬೋದು, Union Bank, Karnataka Bank, State Bank of Mysuru. So ಈ ರೀತಿ ಯಾವುದೇ ಒಂದು ಬ್ಯಾಂಕ್ ಆಗಿರ್ಬೋದು, ಅದು ಯಾವುದೇ ಒಂದು ಹೆಸರನ್ನ ಇಟ್ಕೊಂಡಿದ್ರು ಕೂಡ ಆ ಹೆಸರಿನ ಮುಂದೆ ಏನು ಮಾಡಬೇಕಾಗುತ್ತೆ, ಬ್ಯಾಂಕ್ ಅಂತಕ್ಕಂತಹ ಒಂದು ಪದವನ್ನು ಮಸ್ಟ್ ಆ್ಯಂಡ್ should ಸೇರಿಸಲೇಬೇಕಾಗಿರುತ್ತೆ. ಸೊ ಹಾಗಾಗಿ ಇದರಿಂದ ಏನಾಗುತ್ತೆ, ಗ್ರಾಹಕರು ಯಾವ ಬ್ಯಾಂಕಿನ ಜೊತೆಯಲ್ಲಿ ಅವರು ವ್ಯವಹಾರವನ್ನು ಇಟ್ಕೊಂಡಿದ್ದಾರೆ, ಯಾವ ಬ್ಯಾಂಕಿನ ಜೊತೆ ನಾವು ಟ್ರಾನ್ಸಾಕ್ಷನ್ ಮಾಡ್ತಿದ್ದೀವಿ ಅನ್ನೋದು ಅವರಿಗೆ ಈಸಿಯಾಗಿ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಪ್ರತಿಯೊಂದು ಬ್ಯಾಂಕುಗಳು ಕೂಡ ತನ್ನ ಒಂದು ಖಾಸಗಿ ಹೆಸರಿನ ಜೊತೆಗೆ ಬ್ಯಾಂಕ್ ಅಂತಕ್ಕಂತಹ ಒಂದು ಹೆಸರನ್ನು ಏನು ಮಾಡಬೇಕಾಗುತ್ತೆ, ಇಟ್ಕೋಬೇಕಾಗುತ್ತೆ. ಸೊ ಇದಿಷ್ಟು ಏನು ಬ್ಯಾಂಕಿನ ಒಂದು ಗುಣಲಕ್ಷಣಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ಹಾಗೆಯೇ ಬ್ಯಾಂಕು ಏನೆಲ್ಲ ಕೆಲಸಗಳನ್ನು ಮಾಡುತ್ತೆ ಅಂದರೆ ಬ್ಯಾಂಕ್ನ ಒಂದು ಕಾರ್ಯಗಳು ಏನು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದ ಹಾಗೆ ಸಾರ್ವಜನಿಕರಿಂದ ಅಥವಾ ಬೇರೆಯವರಿಂದ ಠೇವಣಿಗಳನ್ನು ಅಂಗೀಕರಿಸೋದು, ಅಂದರೆ ಡೆಪಾಸಿಟ್ಗಳನ್ನು ಮಾಡಿಸ್ಕೊಳ್ಳುವಂಥದ್ದು. ಹಾಗೆಯೇ ಸಾರ್ವಜನಿಕರಿಗಾಗಿರಬಹುದು ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಏನು ಮಾಡುತ್ತೆ ಇದು ಬ್ಯಾಂಕು, ಸಾಲವನ್ನು ಕೊಡುವಂಥದ್ದು. ಮತ್ತು ಹಣವನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಏನು ಮಾಡುತ್ತೆ, ವರ್ಗಾವಣೆ ಮಾಡುವಂಥದ್ದು, ವರ್ಗಾಯಿಸ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇರುತ್ತೆ. ಚೆಕ್ ಆಗಿರ್ಬೋದು ಅಥವಾ ಹುಂಡಿಗಳ ಮೇಲೆ ಏನು ಮಾಡುತ್ತೆ, ಹಣವನ್ನು ವಸೂಲಿ ಮಾಡ್ತಕ್ಕಂತಹ ಕೆಲಸವನ್ನು ಕೂಡ ಬ್ಯಾಂಕ್ ಮಾಡುವಂಥದ್ದು. ಭದ್ರತಾ ಕಪಾಟುಗಳನ್ನು ಬಾಡಿಗೆಗೆ ಕೊಡುವಂತಹ ಒಂದು ಕೆಲಸವನ್ನು ಮಾಡುತ್ತೆ. ವಿದೇಶಿ ವಿನಿಮಯದ ವ್ಯವಹಾರಗಳನ್ನ ನಿರ್ವಹಣೆ ಮಾಡೋದಾಗಿರ್ಬೋದು ಅಥವಾ ಬಹಳ ಬೆಲೆ ಬಾಳ್ತಕ್ಕಂತಹ ವಸ್ತುಗಳನ್ನು ತಮ್ಮ ಬಳಿ ಭದ್ರವಾಗಿ ಇಟ್ಕೊಳ್ತಕ್ಕಂತಹ ಕೆಲಸವನ್ನು ಕೂಡ ಮಾಡುತ್ತೆ. ಸಾಲ ಪತ್ರಗಳಾಗಿರ್ಬೋದು ಅಥವಾ ಜವಾಬ್ದಾರಿ ಪತ್ರಗಳನ್ನು ಕೊಡುವಂಥದ್ದು. ಇನ್ನು ಸರ್ಕಾರದ ಅಂದರೆ ಅದು ಕೇಂದ್ರ ಸರ್ಕಾರ ಆಗಿರಬಹುದು, ರಾಜ್ಯ ಸರ್ಕಾರ ಆಗಿರಬಹುದು, ಸರ್ಕಾರದ ಒಂದು ಹಣಕಾಸಿನ ವ್ಯವಹಾರಗಳನ್ನು ಕೂಡ ನಿರ್ವಹಣೆ ಮಾಡೋದು ಯಾವುದು, ಬ್ಯಾಂಕೇ ಆಗಿರುತ್ತೆ. ಸೊ ಇದಿಷ್ಟು ಕಾರ್ಯಗಳನ್ನು ಯಾವುದು ಮಾಡುವಂಥದ್ದು, ಬ್ಯಾಂಕು ಮಾಡುವಂಥದ್ದು. ಇಷ್ಟೆಲ್ಲ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂತಹ ಬ್ಯಾಂಕರ ಹಾಗೆ ಗ್ರಾಹಕರಿಗೂ ಇರ್ತಕ್ಕಂತಹ ಒಂದು ಸಂಬಂಧ ಏನಪ್ಪ ಅಂತ ಹೇಳಿದ್ರೆ, ಬ್ಯಾಂಕರರಿಗೂ ಹಾಗೆಯೇ ಗ್ರಾಹಕರಿಗಿರ್ತಕ್ಕಂತಹ ಸಂಬಂಧಗಳನ್ನು ನಾವು ಎರಡು ರೀತಿಗಳಲ್ಲಿ ಡಿವೈಡ್ ಮಾಡ್ಕೊಳ್ತೀವಿ. ಮೊದಲನೇದಾಗಿ ಸಾಮಾನ್ಯ ಸಂಬಂಧ ಹಾಗೆಯೇ ವಿಶೇಷ ಸಂಬಂಧ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸಾಮಾನ್ಯ ಸಂಬಂಧ ಅಂತ ಬಂದಾಗ ಇದರಲ್ಲೂ ಕೂಡ ಸಬ್ ಪಾಯಿಂಟ್ಸ್ ಬರುವಂಥದ್ದು. ಮೊದಲನೇದಾಗಿ ಪ್ರಾಥಮಿಕ ಸಂಬಂಧ. ಪ್ರಾಥಮಿಕ ಸಂಬಂಧ ಅಂತ ಹೇಳಿದ್ರೆ ಸಾಲಿಗ ಮತ್ತೆ ಸಾಲಗಾರನ ಸಂಬಂಧದ ಹಾಗೆ ಅಂತ. ಸಾಲಿಗ ಅಂತಂದ್ರೆ ಸಾಲವನ್ನ ಕೊಡುವವರು, ಸಾಲಗಾರ ಅಂತ ಹೇಳಿದ್ರೆ ಸಾಲವನ್ನ ಈಸ್ಕೊಳ್ಳುವವರು. ಸೊ ಈ ರೀತಿಯಾದಂತಹ ಒಂದು ಸಂಬಂಧ ಬ್ಯಾಂಕು ಹಾಗೆ ಗ್ರಾಹಕರಿಗೆ ಇರುತ್ತೆ ಅಂತ. ಸೊ ಇಲ್ಲಿ ಸಾಲಿಗ ಬಂದು ಬ್ಯಾಂಕ್ ಆಗಿರುತ್ತೆ, ಸಾಲಗಾರ ಬಂದು ಕಸ್ಟಮರ್ ಆಗಿರ್ತಾರೆ, ಅಂದರೆ ಗ್ರಾಹಕರಾಗಿರ್ತಾರೆ. ಈ ರೀತಿಯಂತಹ ಸಂಬಂಧ ಇರುತ್ತೆ. ಜೊತೆಗೆ ಸಹಾಯಕ ಅಥವಾ ಉಪಕಾರ ಸಂಬಂಧ ಅಂದರೆ ಧರ್ಮದರ್ಶಿ ಮತ್ತು ಪ್ರಯೋಜನಕಾರಿ ನಡುವಿನ ಸಂಬಂಧ ಅಂತಲೂ ಕೂಡ ಹೇಳ್ತೀವಿ. ಮೂರನೇದಾಗಿ ಕಾರ್ಯಭಾರಿ ಅಥವಾ ನಿಯೋಗಿ ಅಂತ ಹೇಳ್ತೀವಿ. ಹಾಗೆಯೇ ಮುಖ್ಯಸ್ಥನ ನಡುವೆ ಇರತಕ್ಕಂತಹ ಒಂದು ಸಂಬಂಧ ಬ್ಯಾಂಕರ ಹಾಗೆ ಗ್ರಾಹಕರಿಗೆ ಇರತಕ್ಕಂತಹ ಸಾಮಾನ್ಯವಾಗಿರುವಂತಹ ಸಂಬಂಧ ಅಂತ ಹೇಳ್ಬೋದು. ಇನ್ನು ವಿಶೇಷ ಸಂಬಂಧ ಅಂತ ಬಂದಾಗ ಚೆಕ್ಕುಗಳನ್ನು ಮನ್ನಣೆ ಮಾಡೋದಾಗಿರ್ಬೋದು, ಗ್ರಾಹಕನ ಲೆಕ್ಕಗಳ ಗೌಪ್ಯತೆಯನ್ನು ಕಾಪಾಡೋದು. ಸೊ ನೀವು ನೋಡಿರ್ಬೋದು, ನೀವು ಎಷ್ಟು ಡೆಪಾಸಿಟ್ ಇಟ್ಟಿರ್ತೀರ, ಎಷ್ಟು ಸೇವಿಂಗ್ಸ್ ಇದೆ, ನೀವು ಎಷ್ಟು ಸಾಲವನ್ನು ಮಾಡ್ಕೊಂಡಿದ್ದೀರಾ ಅಂತ ನಿಮಗೆ ಮತ್ತು ಬ್ಯಾಂಕ್ಗೆ ಬಿಟ್ಟರೆ ಮೂರನೇ ವ್ಯಕ್ತಿಗೆ ಅದು ಗೊತ್ತಾಗೋದಕ್ಕೆ ಚಾನ್ಸ್ ಇಲ್ಲ. ಒಂದು ವೇಳೆ ನೀವು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ ಹೊರತು ನೀವು ಎಷ್ಟು ಇಟ್ಟಿದ್ದೀರಾ, ನಿಮ್ಮ ಹತ್ರ ಎಷ್ಟು ಸಾಲ ಇದೆ, ನೀವು ಎಷ್ಟು ಸಾಲ ತೊಗೊಂಡಿದ್ದೀರಾ ಅನ್ನೋದು ಬ್ಯಾಂಕು ಮತ್ತು ನಿಮ್ಮ ನಡುವೆ ಮಾತ್ರನೇ ಇರುತ್ತೆ. ಯಾವುದೇ ಕಾರಣಕ್ಕೂ ಬ್ಯಾಂಕ್ ನಿಮ್ಮ ಒಂದು ಡೀಟೇಲ್ಸನ್ನು ಎಲ್ಲೂ ಕೂಡ ಲೀಕ್ ಮಾಡೋದಿಲ್ಲ. ಸೊ ಇದು ಯಾವುದಕ್ಕೆ ಬರುವಂಥದ್ದು, ವಿಶೇಷ ಸಂಬಂಧ ಬ್ಯಾಂಕರ ಹಾಗೆಯೇ ಗ್ರಾಹಕರಿಗೆ ಇರ್ತಕ್ಕಂತಹ ಒಂದು ಸಂಬಂಧದಲ್ಲಿ ಬರುವಂಥದ್ದು. ಇನ್ನು ಬ್ಯಾಂಕುಗಳು ಗ್ರಾಹಕರಿಗೆ ಏನೆಲ್ಲ ಸೇವೆಗಳನ್ನು ಕೊಡುತ್ತೆ, ಯಾವೆಲ್ಲ ಸೇವೆಗಳನ್ನು ಗ್ರಾಹಕರು ಬ್ಯಾಂಕುಗಳಿಂದ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದ್ರೆ, ಜಮಾ ಕಾರ್ಡು ಅಂತಂದರೆ ಕ್ರೆಡಿಟ್ ಕಾರ್ಡ್ಗಳನ್ನು ಬ್ಯಾಂಕ್ ನಿಮಗೆ ಕೊಡುವಂಥದ್ದು. ಇನ್ ಕೇಸ್ ನಿಮಗೆ ಯಾವುದಾದ್ರೂ ಒಂದು ಬ್ಯಾಂಕಲ್ಲಿ ನೀವು ಅಕೌಂಟ್ ಹೋಲ್ಡರ್ ಅಂತಂದರೆ, ನಿಮ್ಮ ಒಂದು ಅಕೌಂಟ್ ಆ ಬ್ಯಾಂಕಲ್ಲಿದೆ ಅಂತಂದರೆ ನಿಮಗೆ ಏನು ಕೊಡ್ತಾರೆ? ಕ್ರೆಡಿಟ್ ಕಾರ್ಡ್ಸನ್ನು ಕೊಡ್ತಾರೆ. ಹಾಗೆಯೇ ಪರ್ಸ್ನಲ್ ಲೋನ್ಸನ್ನು ಕೊಡ್ತಾರೆ. ಮನೆ ಕಟ್ಟೋದಕ್ಕೆ ಅಥವಾ ವೆಹಿಕಲ್ಸ್ನ ನೀವು ಕೊಂಡ್ಕೊಳ್ಬೇಕು ಅಂತಂದಾಗ ನೀವು ಸಾಲವನ್ನು ಕೂಡ ತಗೊಳ್ಬಹುದು. ಪರಸ್ಪರ ನಿಧಿಗಳನ್ನು ನಿರ್ವಹಣೆ ಮಾಡಬಹುದು. ವ್ಯಾಪಾರ ಮಾಡಬೇಕು ಅಂತಂದರೆ ಅದಕ್ಕೆ ಬೇಕಾಗಿರುವಂತಹ ಸಾಲದ ಒಂದು ಸೌಲಭ್ಯವನ್ನು ಕೂಡ ನಿಮಗೆ ಬ್ಯಾಂಕ್ ಒದಗಿಸ್ಕೊಡುವಂಥದ್ದು. ಹಾಗೆಯೇ ಭದ್ರತಾ ಅಥವಾ ರಕ್ಷಣಾ ಕಪಾಟುಗಳನ್ನು ಕೊಡುವಂಥದ್ದು, ಡೆಬಿಟ್ ಕಾರ್ಡ್ಗಳನ್ನು ನಿಮಗೆ ನೀಡುತ್ತೆ. ಭರವಸೆ ಸೇವೆಗಳು ಅಂದರೆ ಅಶೂರೆನ್ಸ್ ಸರ್ವಿಸಸ್ನ ನಿಮಗೆ ನೀಡುವಂಥದ್ದು, ಸಹಿಗಳಿಗೆ ಜವಾಬ್ದಾರಿಯನ್ನು ಹಾಕುವಂಥದ್ದು. ಸೊ ಇದೆಲ್ಲ ಸೇವೆಗಳನ್ನು ಬ್ಯಾಂಕು ನಿಮಗೆ ನೀಡುವಂಥದ್ದು. ಸೊ ಈ ಎಲ್ಲ ಸೇವೆಗಳನ್ನ ನೀವು ಕೂಡ ಪಡ್ಕೊಂಡಿದ್ದೀರಾ. ಒಂದು ಬ್ಯಾಂಕಲ್ಲಿ ನಿಮಗೆ ಅಕೌಂಟ್ ಇದೆ ಅಂತಂದಾಗ ಈ ಎಲ್ಲ ಸೇವೆಗಳು ಕೂಡ ನಿಮಗೆ ಸಿಕ್ಕುವಂಥದ್ದು. ಸೊ ಇದಿಷ್ಟು ಏನು ಬ್ಯಾಂಕುಗಳು ಗ್ರಾಹಕರಿಗೆ, ತನ್ನ ಒಂದು ಗ್ರಾಹಕರಿಗೆ ನೀಡ್ತಕ್ಕಂತಹ ಸೇವೆಗಳಾಗಿರುವಂಥದ್ದು. ಇದರ ಜೊತೆಗೆ ಬ್ಯಾಂಕುಗಳಲ್ಲಿ ಹಲವಾರು ವಿಧಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಪ್ರತಿಯೊಂದು ಬ್ಯಾಂಕು ಕೂಡ ತಮ್ಮದೇ ಆಗಿರ್ತಕ್ಕಂತಹ ಒಂದು ನಿರ್ದಿಷ್ಟ ವ್ಯವಹಾರದಲ್ಲಿ ಏನನ್ನ ಪಡ್ಕೊಂಡಿರುತ್ತೆ, ಪರಿಣಿತಿಯನ್ನ ಪಡ್ಕೊಂಡಿರೋ ಅಂಥದ್ದು. ಹಾಗಾದ್ರೆ ಯಾವೆಲ್ಲ ವಿಧಗಳನ್ನು ನಾವು ಬ್ಯಾಂಕುಗಳಲ್ಲಿ ನೋಡ್ಬೋದು ಅಂತಂದ್ರೆ, ಮೊದಲನೇದಾಗಿ ಕೇಂದ್ರ ಬ್ಯಾಂಕು ಅಥವಾ ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಕರಿತೀವಿ, ಸೆಂಟ್ರಲ್ ಬ್ಯಾಂಕ್, ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಕರಿತೀವಿ. ವಾಣಿಜ್ಯ ಬ್ಯಾಂಕುಗಳಾಗಿರಬಹುದು, ಕೈಗಾರಿಕಾ ಬ್ಯಾಂಕುಗಳಾಗಿರ್ಬೋದು, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕುಗಳು, ಭೂ ಅಭಿವೃದ್ಧಿ ಅಥವಾ ವ್ಯವಸಾಯ ಬ್ಯಾಂಕುಗಳು, ಸ್ಥಳೀಯ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು, ಇದೆಲ್ಲವೂ ಕೂಡ ಏನು ಬ್ಯಾಂಕುಗಳ ವಿಧಗಳಲ್ಲಿ ಬರ್ತಕ್ಕಂಥದ್ದು ಅಂತ ಹೇಳ್ಬೋದು. ಸೊ ಹಾಗೆ ಇದರ ಒಂದು ಡೆಫಿನೇಷನ್ನ ನಾನು ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಮಾಡೋದಿಲ್ಲ. ಯಾಕೆ ಅಂತಂದರೆ ನಾನು 9ನೇ ಕ್ಲಾಸಿನ ಹಣ ಮತ್ತು ಸಾಲ ಪಾಠದ ಒಂದು ವಿಚಾರ ಹೇಳಬೇಕಾದ್ರೆ ಅದರಲ್ಲೂ ಕೂಡ ಸೇಮ್ ಟಾಪಿಕ್ ಬರುತ್ತೆ, ಬ್ಯಾಂಕುಗಳ ವಿಧಗಳು ಸೇಮ್ ಪಾಯಿಂಟ್ಸು, ಅದರಲ್ಲಿ ಕಂಪ್ಲೀಟ್ ಡೆಫಿನೇಷನ್ನ ನಾನು ಹೇಳಿದ್ದೀನಿ. ಸೊ ನೀವು ಯಾರೆಲ್ಲ ಆ ವಿಡಿಯೋನ ನೋಡಿಲ್ವೋ, ಇದಕ್ಕೆ ಡೆಫಿನೇಷನ್ ಯಾರಿಗೆಲ್ಲ ಬೇಕೋ ಅವ್ರು ಆ ವಿಡಿಯೋನ ಹೋಗಿ ನೋಡ್ಕೊಂಬನ್ನಿ. ಸೊ ನಾನು ಎಲ್ಲವನ್ನು ಕೂಡ ಪ್ಲೇಲಿಸ್ಟಲ್ಲಿ ಆ್ಯಡ್ ಮಾಡಿಟ್ಟಿದ್ದೀನಿ. ಬೇಕು ಅಂದರೆ ನಾನು ಲಿಂಕನ್ನು ಕೂಡ ನಾನು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಇನ್ನು ನೀವು ಬ್ಯಾಂಕುಗಳಲ್ಲಿ ಯಾವೆಲ್ಲ ಖಾತೆಗಳನ್ನು ಅಥವಾ ಯಾವೆಲ್ಲ ಅಕೌಂಟ್ಸ್ಗಳನ್ನು ನೀವು ಬ್ಯಾಂಕಲ್ಲಿ ಹೊಂದಿರಬಹುದು, ಓಪನ್ ಮಾಡಬಹುದು, ಯಾವೆಲ್ಲ ಅಕೌಂಟ್ಗಳನ್ನ ಓಪನ್ ಮಾಡ್ಬೋದು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಇಲ್ಲಿ ಸೇವಿಂಗ್ಸ್ ಅಕೌಂಟ್ ಅಂದರೆ ಉಳಿತಾಯ ಖಾತೆ. ಇಲ್ಲಿ ಹೆಸರೇ ಹೇಳುತ್ತೆ ಏನು ಯಾವುದ್ರ ಬಗ್ಗೆ ಇದು ಹೇಳುತ್ತೆ ಅಂತ ಅಂದ್ಬಿಟ್ಟು. ಸಾಮಾನ್ಯವಾಗಿ ಯಾರಿಗೆಲ್ಲ ಸ್ಯಾಲರಿ ಬರ್ತಾ ಇರುತ್ತಲ್ಲ ಅಂಥವರು ಅಥವಾ ಒಂದಷ್ಟು ಆದಾಯ ಹೊಂದಿರತಕ್ಕಂತಹ ಜನ ಏನು ಮಾಡ್ತಾರೆ, ಈ ಒಂದು ಉಳಿತಾಯ ಖಾತೆಯನ್ನು ಓಪನ್ ಮಾಡುವಂಥದ್ದು, ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡ್ತಾರೆ. ಸೊ ಇವಾಗ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಫೆಸಿಲಿಟಿಯನ್ನು ಸ್ಟೂಡೆಂಟ್ಸ್ಗಳಿಗೆ, ಹಾಗೆಯೇ ಪೆನ್ಷನ್ ಬರ್ತಾ ಇರುತ್ತಲ್ಲ ಅವರಿಗೆ, ಹಾಗೆ ಹಿರಿಯ ನಾಗರಿಕರು ಕೂಡ ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋ ಅಂಥದ್ದು. ಸೊ ಈ ಒಂದು ಸೇವಿಂಗ್ಸ್ ಅಕೌಂಟ್ ಅಥವಾ ಈ ಒಂದು ಖಾತೆ ಏನಿದೆ ಜನರ ಒಂದು ಹಣವನ್ನು ಉಳಿತಾಯ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಇಲ್ಲಿ ಇಂತಿಷ್ಟೇ ಹಣವನ್ನು ನೀವು ಡೆಪಾಸಿಟ್ ಮಾಡ್ಬೋದು, ಸೇವ್ ಮಾಡ್ಬೋದು ಅನ್ನೋದು ಏನೂ ಇಲ್ಲ. 5 ಲಕ್ಷನೇ ಮಾಡಬೇಕು, 10 ಲಕ್ಷನೇ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಎಷ್ಟು ಅಮೌಂಟ್ ಸೇವ್ ಮಾಡಬೇಕು ಅಂತ ಅನಿಸುತ್ತೋ ಅಷ್ಟು ಅಮೌಂಟನ್ನು ಇಲ್ಲಿ ನೀವು ಸೇವ್ ಮಾಡ್ಬೋದು. There is no restriction, ಆಯಿತಾ? ಮತ್ತು ನೀವು ಸೇವ್ ಮಾಡಿರ್ತಕ್ಕಂತಹ ಹಣವನ್ನು ವಾಪಸ್ ತೊಗೊಳ್ಬೇಕು, ಹಿಂದಕ್ಕೆ ತೊಗೊಳ್ಬೇಕು ಅಂತಂದರೆ ಒಂದು ಸ್ಲಿಪ್ನ ಮುಖಾಂತರ ಒಂದು ಚೀಟಿ ಕೊಡ್ತಾರೆ, ಜೊತೆಗೆ ಚೆಕ್ ಬುಕ್, ಈ ಬುಕ್ ಚೆಕ್ ಪುಸ್ತಕ ಅಥವಾ ಹಣವನ್ನು ಹಿಂದಕ್ಕೆ ಪಡಿತಕ್ಕಂತಹ ಚೀಟಿಯ ಮುಖಾಂತರ ಮಾತ್ರ ನೀವು ಸೇವಿಂಗ್ಸ್ ಹಣವನ್ನು ವಾಪಸ್ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಏನು ಉಳಿತಾಯ ಖಾತೆ. ಇನ್ನು ಎರಡನೇದಾಗಿ ಚಾಲ್ತಿ ಖಾತೆ, ಇದನ್ನು ನಾವು ಕರೆಂಟ್ ಅಕೌಂಟ್ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಕರೆಂಟ್ ಅಕೌಂಟ್ನ ಸಾಮಾನ್ಯವಾಗಿ ಎಲ್ಲ ಬ್ಯಾಂಕಲ್ಲಿ ವಹಿವಾಟು ನಡೆಸ್ತಕ್ಕಂತಹ ವ್ಯಾಪಾರಸ್ಥರಾಗಿರ್ಬೋದು, ವಾಣಿಜ್ಯ ಹಾಗೆ ಔದ್ಯೋಗಿಕ ಸಂಸ್ಥೆಯವರು ಕರೆಂಟ್ ಅಕೌಂಟನ್ನು ಓಪನ್ ಮಾಡಿರ್ತಾರೆ. ಸೊ ಇಲ್ಲಿ ಠೇವಣಿಗಳಿಂದ ಅಂದರೆ ಡೆಪಾಸಿಟ್ಗಳನ್ನು ಮರುಪಾವತಿ ಮಾಡೋದು, ಹಾಗೆ ಬೇಡಿಕೆ ಠೇವಣಿಗಳ ವ್ಯವಹಾರಗಳ ಮುಖಾಂತರ ಹಣವನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ, ಹಿಂದಕ್ಕೆ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಹಣವನ್ನು ಒಂದು ದಿನಕ್ಕೆ ಒಂದು ಸಲ ಮಾತ್ರ ಅಥವಾ ಎರಡು ಸಲ ಮಾತ್ರ ಕಟ್ಬೋದು ಅಥವಾ ವಾಪಸ್ ತಗೊಳ್ಬೋದು ಅಂತ ಏನೂ ಇಲ್ಲ. ಹಣವನ್ನು ನಾವು ದಿನಕ್ಕೆ ಎಷ್ಟು ಬಾರಿ ಆದ್ರೂ ಕಟ್ಬೋದು, ಹಾಗೆಯೇ ಎಷ್ಟು ಬಾರಿ ಆದರೂ ನಾವು ಹಿಂದಕ್ಕೆ ತಗೊಳ್ಬೋದು, ಹಿಂಪಡಿಬೋದು ಅಂತಕ್ಕಂಥದ್ದು. ಸೊ ಈ ಖಾತೆಯ ಠೇವಣಿಗಳಿಗೆ ಬ್ಯಾಂಕ್ಗಳು ಯಾವುದೇ ಕಾರಣಕ್ಕೂ ಬಡ್ಡಿ ಕೊಡೋದಿಲ್ಲ. ಆದರೆ ಇದೇನು ಮಾಡುತ್ತಪ್ಪ ಅಂತಂದರೆ ಇವರು ನಿರ್ವಹಣೆ ಮಾಡ್ತಕ್ಕಂತಹ ಸೇವೆಗಳಿಗೆ, ಬ್ಯಾಂಕ್ ನೀಡುವಂತಹ ಸೇವೆಗಳಿಗೆ ಸೇವಾ ಶುಲ್ಕ ಅಂತಕ್ಕಂತಹ ಒಂದು ಶುಲ್ಕವನ್ನು ವಸೂಲಿ ಮಾಡುವಂಥದ್ದು. ಸೊ ಇದು ಏನು ಚಾಲ್ತಿ ಖಾತೆ ಅಂದರೆ ಕರೆಂಟ್ ಅಕೌಂಟಲ್ಲಿ ಬರೋವಂಥದ್ದು. ಇನ್ನು ಮೂರನೇದಾಗಿ ಆವರ್ತ ಠೇವಣಿ ಖಾತೆ ಅಂದರೆ ರಿಕರಿಂಗ್ ಡೆಪಾಸಿಟ್ ಅಕೌಂಟ್ ಅಂತ ಹೇಳಿಬಿಟ್ಟು. ಸೊ ಈ ಒಂದು ಆವರ್ತ ಠೇವಣಿ ಖಾತೆಗಳನ್ನು ಸಾಮಾನ್ಯವಾಗಿ ಫ್ಯೂಚರಲ್ಲಿ ಯಾವುದಾದ್ರೂ ಒಂದು ಟೈಮಲ್ಲಿ ನಾವು ಹಣವನ್ನು ವಾಪಸ್ ಪಡೆಯೋದಕ್ಕೆ ನಾವು ಈ ಒಂದು ಖಾತೆಯನ್ನು ಓಪನ್ ಮಾಡ್ತೀವಿ. ಅಂದರೆ ಭವಿಷ್ಯದ ಅವಶ್ಯಕತೆಗಳಿಗೋಸ್ಕರ ನಾವೇನು ಮಾಡ್ತೀವಿ, ತಿಂಗಳು ತಿಂಗಳು ನೀಟಾಗಿ ಡೆಪಾಸಿಟ್ ಮಾಡ್ತಾ ಒಂದಷ್ಟು ಅವಧಿಗೆ ಅದು ಜಮಾ ಮಾಡ್ತಾರೆ. ಫ್ಯೂಚರ್ ಅವಶ್ಯಕತೆಗಳು ಅಂತ ಅಂದರೆ ಮಕ್ಕಳ ಒಂದು ವಿವಾಹ ಆಗ್ಬೋದು, ಅಥವಾ ಬೆಲೆ ಬಾಳ್ತಕ್ಕಂತಹ ವಸ್ತುಗಳನ್ನು ಖರೀದಿ ಮಾಡೋದಾಗಿರ್ಬೋದು, ಜಾಗ ಖರೀದಿ ಮಾಡೋದು, ಕಾರ್ ಕೊಂಡ್ಕೊಳ್ಳೋದು. ಸೊ ಇದೆಲ್ಲ ಅವಶ್ಯಕತೆಗಳಿಗೋಸ್ಕರ ನಾವು ಈ ಒಂದು ಅಕೌಂಟ್ನ ಓಪನ್ ಮಾಡಿರ್ತೀವಿ. ಸೊ ಇದರ ಒಂದು ಸಮಯ ಮುಗಿದ ಮೇಲೆ, ಟೈಮಿಂಗ್ಸ್ ಮುಗಿದ ಮೇಲೆ ನಾವು ಏನು ಡೆಪಾಸಿಟ್ ಮಾಡಿರ್ತೀವಲ್ವ ಹಣ, ಆ ಹಣದ ಜೊತೆಗೆ ಎಷ್ಟು ಬಡ್ಡಿ ಆಗಿ ಬೆಳೆದಿರುತ್ತೆ ಆ ಬಡ್ಡಿಯನ್ನು ಸೇರಿಸಿ ನಮಗೆ ಏನು ಮಾಡುತ್ತೆ ಬ್ಯಾಂಕು ನಮಗೆ ಹಿಂದಿರುಗಿಸುವಂಥದ್ದು. ಸೊ ಇದು ಏನು ಆವರ್ತ ಠೇವಣಿ ಖಾತೆ. ಇನ್ನು ಕೊನೆಯದಾಗಿ ನಿಶ್ಚಿತ ಠೇವಣಿ ಖಾತೆ ಅಂದರೆ ಟರ್ಮ್ ಡೆಪಾಸಿಟ್ ಅಕೌಂಟ್ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಅಕೌಂಟಲ್ಲಿ ಏನಂದರೆ ಡೆಪಾಸಿಟ್ ಮಾಡ್ತೀವಲ್ವ, ಒಂದು ನಿರ್ದಿಷ್ಟ ಅವಧಿಗೆ ಅಂತ ಅಂದ್ಬಿಟ್ಟು ಇಡ್ಸ್ಕೊತಾರೆ. ಠೇವಣಿ ಹಣವನ್ನು ನಾವೇನು ಡೆಪಾಸಿಟ್ ಮಾಡಿರ್ತೀವಲ್ವ, ಆ ಒಂದು ಹಣವನ್ನು ಅದರ ಒಂದು ಟೈಮ್ ಮುಗಿದ ನಂತರ ಡೆಪಾಸಿಟ್ ಮಾಡಿರೋರಿಗೆ ಪಾವತಿ ಮಾಡ್ತಾರೆ. ಅಂದರೆ ನಿಶ್ಚಿತ ಅವಧಿ ಅಂತಂದರೆ 1 ಮಂತ್ ಆಗಿರ್ಬೋದು, 6 ಮಂತ್ಸ್ ಆಗಿರ್ಬೋದು, 1 ಇಯರ್ ಅಥವಾ 5 ಇಯರ್ಸ್ ಅಥವಾ 10 ವರ್ಷಗಳು ಕೂಡ ಆಗಿರ್ಬೋದು. ಸೊ ಇಷ್ಟು ವರ್ಷಗಳ ಕಾಲ ಅಂತ ಅಂದ್ಬಿಟ್ಟು ಅವರು ಡೆಪಾಸಿಟ್ ಮಾಡಿಸ್ಕೊಂಡಿರ್ತಾರೆ. ಮತ್ತು ಇಲ್ಲಿ ಒಂದು ಸಲ ನಾವು ಏನು ಡೆಪಾಸಿಟ್ ಮಾಡಿದ ಮೇಲೆ ಅದರ ಅವಧಿ ಮುಗಿಯೋಕ್ಕಿಂತ ಮುಂಚೆ ನಾವು ಯಾವ ಕಾರಣಕ್ಕೂ ಕೂಡ ಇಲ್ಲಿ ಹಣವನ್ನು ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಥವಾ ಹಿಂಪಡೆಯೋದಕ್ಕೆ, ಹಿಂದಕ್ಕೆ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಒಂದು ಅವಧಿ ಮುಗಿದ ನಂತರವಷ್ಟೇ ನಮಗೆ ಬ್ಯಾಂಕ್ ಏನು ಮಾಡುತ್ತೆ, ನಾವು ಏನು ಡೆಪಾಸಿಟ್ ಮಾಡಿರ್ತೀವಲ್ವ ಹಣ, ಅದನ್ನು ವಾಪಸ್ ಕೊಡ್ತಾರೆ. ಜೊತೆಗೆ ಎಷ್ಟು ಬಡ್ಡಿ ಬೆಳೆದಿರುತ್ತೆ ಆ ಒಂದು ಬಡ್ಡಿ ದರದ ಅವಧಿಗೆ ಅನುಗುಣವಾಗಿ ಹೆಚ್ಚಾಗ್ತಾ ಇರುತ್ತಲ್ಲ, ಅದನ್ನು ಸೇರಿಸಿ ಕೂಡ ನಮಗೆ ಹಣವನ್ನು ವಾಪಸ್ ಕೊಡುವಂಥದ್ದು. ಸೊ ಇದಿಷ್ಟು ಏನು ನಿಶ್ಚಿತ ಠೇವಣಿ ಖಾತೆ ಬಗ್ಗೆ ನೀವು ತಿಳ್ಕೊಂಡ್ರಿ. ಇನ್ನು ಮುಂದೆ ಯಾವುದೇ ಒಂದು ಬ್ಯಾಂಕ್ನಲ್ಲಿ ಯಾವ ರೀತಿಯಾಗಿ ನಿಮ್ಮ ಒಂದು ಅಕೌಂಟನ್ನು ಓಪನ್ ಮಾಡೋದು ಅಂದರೆ ಬ್ಯಾಂಕಿನ ಒಂದು ಖಾತೆಯನ್ನು ತೆಗಿತಕ್ಕಂತಹ ವಿಧಾನ ಹೇಗೆ, ಏನೆಲ್ಲ ಸ್ಟೆಪ್ಸ್ ಇರುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ನ ಕೊಡಬೇಕಾಗುತ್ತೆ, ಅಪ್ಲಿಕೇಶನ್ ಹೇಗೆ ಹಾಕೋದು, ಇದೆಲ್ಲವನ್ನು ಕೂಡ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಯಾವುದೇ ಒಂದು ಬ್ಯಾಂಕುಗಳು ಮುಖ್ಯವಾದ ಒಂದು ಹಣಕಾಸಿನ ಸಂಸ್ಥೆಗಳಾಗಿರುತ್ತೆ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ. ಬ್ಯಾಂಕುಗಳೇನಿದಾವೆ ಸುರಕ್ಷಿತ ಪದ್ಧತಿಗಳ ಮುಖಾಂತರ ಏನು ಮಾಡುತ್ತೆ, ಹಣದ ವ್ಯವಹಾರಗಳನ್ನು ನಿರ್ವಹಣೆ ಮಾಡೋದಕ್ಕೆ ಹೆಲ್ಪ್ ಮಾಡೋ ಅಂಥದ್ದು. ಸೊ ಹಾಗಾಗಿ ಬ್ಯಾಂಕುಗಳಲ್ಲಿ ಖಾತೆಗಳನ್ನು ತೆಗೆಯೋದು ಅಂದರೆ ಅಕೌಂಟ್ ಓಪನ್ ಮಾಡೋದು ಅಷ್ಟೇನು ಕಷ್ಟ ಇರೋದಿಲ್ಲ, ಅದು ಕೇವಲ ಒಂದು ದಿನದ ಕೆಲಸ ಆಗಿರುತ್ತೆ ಅಷ್ಟೇ. ಸೊ ಏನೆಲ್ಲ ಹಂತಗಳನ್ನು ನಾವು ದಾಟಿ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಬೇಕಾಗುತ್ತೆ ಅಂತಂದರೆ, ಮೊದಲಿಗೆ ನಾವು ಯಾವ ಥರ ಬ್ಯಾಂಕ್ ಖಾತೆನ, ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಬೇಕು ಅನ್ನೋದನ್ನು ಮೊದಲಿಗೆ ನಾವು ಡಿಸೈಡ್ ಮಾಡ್ಕೊಂಡಿರಬೇಕು. ಯಾಕಂದರೆ ನಾನು ಆಗಲೇ ಹೇಳಿದೆ, ಬ್ಯಾಂಕಿನ ಒಂದು ಖಾತೆಗಳಲ್ಲಿ ಬಹಳಷ್ಟು ವಿಧಗಳಿದಾವಲ್ವ. ಏನು ಉಳಿತಾಯ ಖಾತೆ ಆಗಿರ್ಬೋದು, ಹಾಗೆ ಕರೆಂಟ್ ಅಕೌಂಟ್ ಆಗಿರ್ಬೋದು, ಆವರ್ತ ಖಾತೆ ಮತ್ತು ನಿಶ್ಚಿತ ಅವಧಿಯ ಠೇವಣಿ ಖಾತೆ. ಸೊ ಈ ರೀತಿ ಎಲ್ಲ ಒಂದಷ್ಟು ಖಾತೆಗಳಿರುತ್ತೆ, ಅಕೌಂಟ್ಸ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ, ನಿಮ್ಮ ಒಂದು ಅವಶ್ಯಕತೆಗೆ ಅನುಗುಣವಾಗಿ ಯಾವ ಒಂದು ಅಕೌಂಟನ್ನು ಓಪನ್ ಮಾಡಿದ್ರೆ ಉತ್ತಮ ಅಂತ ನಿಮಗೆ ಅನಿಸುತ್ತೋ, ಸೊ ಅದನ್ನು ಡಿಸೈಡ್ ಮಾಡಿ ನೀವು ಓಪನ್ ಮಾಡಬೇಕಾಗತ್ತೆ. ಸೊ ನಂತರ ಎರಡನೇ ಪಾಯಿಂಟ್ ಏನಪ್ಪ ಅಂತಂದರೆ, ನಿಮಗೆ ಅನುಕೂಲವಾದ ಬ್ಯಾಂಕಿನ ಅಧಿಕಾರಿಯನ್ನು ಸಂಪರ್ಕ ಮಾಡೋದು. ಅಂದರೆ ನೀವು ಆಲ್ರೆಡಿ ಇವಾಗ ಡಿಸೈಡ್ ಮಾಡ್ಕೊಂಡಿರ್ತೀರ ಯಾವ ರೀತಿ ಅಕೌಂಟನ್ನು ತೆಗಿಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿರ್ತೀರ. ಆಮೇಲೆ ನಿಮಗೆ ಯಾವ ಬ್ಯಾಂಕ್ ಸೂಕ್ತ, ಯಾವ ಬ್ಯಾಂಕ್ನಲ್ಲಿ ನಾನು ಡೆಪಾಸಿಟ್ ಮಾಡಿದ್ರೆ ಉತ್ತಮ ಅಂತ ಅನಿಸುತ್ತೋ ಆ ಬ್ಯಾಂಕಿಗೆ ಹೋಗಿ ಅಲ್ಲಿನ ಒಬ್ಬ ಅಧಿಕಾರಿಯನ್ನು ಭೇಟಿ ಮಾಡಿ ನಿಮ್ಮ ಒಂದು ಅಭಿಪ್ರಾಯವನ್ನು, ನಿಮ್ಮ ಒಂದು ಉದ್ದೇಶವನ್ನು ಅವರಿಗೆ ತಿಳಿಸ್ಬೇಕಾಗುತ್ತೆ. ಆನಂತರ ಮೂರನೇ ಸ್ಟೆಪ್ ಏನಪ್ಪ ಅಂತ ಹೇಳಿದ್ರೆ, ಪ್ರಸ್ತಾವನೆ ಅರ್ಜಿ. ಅಂದರೆ ಅಕೌಂಟ್ ಓಪನ್ ಮಾಡಲಿಕ್ಕೆ ಲೆಕ್ಕದ ನಮೂನೆಯನ್ನು ತುಂಬಬೇಕಾಗತ್ತೆ. ಈ ಒಂದು ಅಪ್ಲಿಕೇಶನ್ನಲ್ಲಿ ಏನಿರುತ್ತೆ, ನಿಮ್ಮ ಹೆಸರನ್ನು ಕೇಳಿರ್ತಾರೆ, ನಿಮ್ಮ ಅಡ್ರೆಸ್ಸನ್ನು ಕೇಳಿರ್ತಾರೆ, ನೀವು ಏನು ಕೆಲಸ ಮಾಡ್ತಿದ್ದೀರಾ ಅಥವಾ ನೀವು ಓದ್ತಾ ಇದ್ದೀರಾ ಅನ್ನೋದನ್ನು ಕೇಳಿರ್ತಾರೆ, ನಿಮ್ಮ ವಯಸ್ಸು ಎಷ್ಟು. ಸೊ ಈ ರೀತಿ ನಿಮ್ಮ ಒಂದು ಡೀಟೇಲ್ಸ್ ಹಾಗೆ ಅಡ್ರೆಸ್ಸನ್ನು ನೀವು ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಅರ್ಜಿಯ ಜೊತೆಗೆ ಅವರೇನು ಅಪ್ಲಿಕೇಶನ್ ಕೊಟ್ಟಿರ್ತಾರಲ್ಲ, ಆ ಅಪ್ಲಿಕೇಶನ್ನ ಜೊತೆಗೆ 2-3 ಸಿಗ್ನೇಚರನ್ನು ಕೂಡ ನೀವು ಮಾಡಬೇಕಾಗುತ್ತೆ ಆ ಅಪ್ಲಿಕೇಶನಲ್ಲಿ. ಜೊತೆಗೆ ಯಾವ ಬ್ಯಾಂಕಿನ ಜೊತೆಯಲ್ಲಿ ವ್ಯವಹಾರ ಮಾಡ್ತೀರೋ ಆಗ ಅಲ್ಲಿ ಬದಲಾವಣೆ ಮಾಡದೇ ಇರೋ ಥರ ನೀವು ಸಿಗ್ನೇಚರನ್ನು ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಅಕೌಂಟ್ ಓಪನ್ ಮಾಡೋದಕ್ಕೆ ಅಪ್ಲಿಕೇಶನಲ್ಲಿ ಸಿಗ್ನೇಚರ್ ಮಾಡ್ತಿದ್ದೀರಾ ಅಂತಂದಾಗ ಅಕೌಂಟ್ ಓಪನ್ ಮಾಡಿ ನೀವು ಟ್ರಾನ್ಸಾಕ್ಷನ್ ಮಾಡ್ತಿದ್ದೀರಾ ಅಂತಂದಾಗಲೂ ಕೂಡ ನೀವು ಅದೇ ಸಿಗ್ನೇಚರನ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಅಪ್ಪಿತಪ್ಪಿ ಮಿಸ್ ಆಗಿ ಬೇರೆ ಥರ ಸಿಗ್ನೇಚರ್ ಮಾಡೋದಕ್ಕೆ ಹೋದರೆ, ಸ್ಟೈಲಾಗಿ ಮಾಡೋಕ್ಕೆ ಹೋದರೆ ಅದು ಫೇಕ್ ಅಂತ ಹೇಳಿ ಕನ್ಸಿಡರ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಅಕೌಂಟ್ ಓಪನ್ ಮಾಡಬೇಕಾದ್ರೆ ಯಾವ ಒಂದು ಸಿಗ್ನೇಚರ್ ಯಾವ ರೀತಿ ಹಾಕಿರ್ತೀರಾ ಅದೇ ಥರ ಸಿಗ್ನೇಚರ್ನ ನೀವು ಮುಂದುವರಿಸ್ಕೊಂಡು ಹೋಗಬೇಕಾಗತ್ತೆ. ಇದಾದ ಮೇಲೆ ಇತ್ತೀಚಿನ 2 ಭಾವಚಿತ್ರಗಳು, ಅಂದರೆ ನೀವು ರೀಸೆಂಟಾಗಿ ಕ್ಲಿಕ್ ಮಾಡ್ಕೊಂಡಿರುವಂಥ ಯಾವುದಾದ್ರೂ 2ರಿಂದ 3 ಫೋಟೋಸ್ಗಳನ್ನು ನೀವು ಅಲ್ಲಿಗೆ ಪೇಸ್ಟ್ ಮಾಡಬೇಕಾಗತ್ತೆ. ನೀವು ಸಿಂಗಲ್ ಆಗಿ ನೀವು ಅಕೌಂಟ್ನ ಓಪನ್ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮದು ಡೀಟೇಲ್ಸ್ ಮಾತ್ರನೇ ಕೇಳ್ತಾರೆ. ಇಲ್ಲ ನಾವು ಜಾಯಿಂಟ್ ಅಕೌಂಟ್ ಓಪನ್ ಮಾಡ್ತಿದ್ದೀವಿ, ಇಬ್ಬರು ಮೂರು ಜನ ಸೇರಿ ನಾವು ಅಕೌಂಟ್ ಓಪನ್ ಮಾಡ್ತಿದ್ದೀವಿ ಅಂತಂದಾಗ ಅಲ್ಲಿ ಎಷ್ಟು ಜನ ಅಕೌಂಟ್ ಓಪನ್ ಮಾಡ್ತಿದ್ದೀರಾ ಅವರು ಎಲ್ಲರ ಡೀಟೇಲ್ಸ್ ಕೂಡ ಕೇಳ್ತಾರೆ, ಎಲ್ಲರ ಸಿಗ್ನೇಚರ್ ಕೇಳ್ತಾರೆ, ಹಾಗೆಯೇ ಎಲ್ಲರ ಫೋಟೋಸ್ಗಳು ಕೂಡ ಬೇಕಾಗುತ್ತೆ. ಸೊ ಇದಿಷ್ಟು ಏನು ಅಪ್ಲಿಕೇಶನ್ ಫಿಲ್ ಮಾಡೋದಕ್ಕೆ ಏನೇನು ಬೇಕು ಅಂತಕ್ಕಂಥದ್ದು. ಇನ್ನು ಮುಂದಿನ ಹಂತ ಬಂದು ಪರಿಚಿತರ ಉಲ್ಲೇಖವನ್ನು ಕೊಡೋದು, ಇದು ಇಂಪಾರ್ಟೆಂಟು. ಪರಿಚಿತರ ಉಲ್ಲೇಖ ಅಂತ ಹೇಳಿದ್ರೆ ನೀವು ಯಾವ ಬ್ಯಾಂಕಲ್ಲಿ ಅಕೌಂಟ್ನ ಓಪನ್ ಮಾಡ್ತಾ ಇದ್ದೀರೋ ಅದೇ ಬ್ಯಾಂಕಲ್ಲಿ ನಿಮಗೆ ಗೊತ್ತಿರುವಂತಹ 2 ಅಥವಾ 3 ಜನ ಅಕೌಂಟನ್ನು ಹೊಂದಿರಬೇಕು. ಸೊ ಅವರ ಒಂದು ಸಿಗ್ನೇಚರ್ ಹಾಗೆಯೇ ಅವರ ಒಂದು ಹೆಸರನ್ನು ನೀವು ಅಲ್ಲಿ ಮೆನ್ಷನ್ ಮಾಡಿರಬೇಕು. ಅಂದರೆ ಆ ಬ್ಯಾಂಕ್ನಲ್ಲಿ ಈಗಾಗಲೇ ಖಾತೆ ಹೊಂದಿರುವವರ ಅಥವಾ ಗೌರವಾನ್ವಿತ ವ್ಯಕ್ತಿಗಳ ಪರಿಚಯವನ್ನು ನೀವು ಅಪ್ಲಿಕೇಶನ್ನಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಈ ಒಂದು ಪರಿಚಯ ಏನಾಗುತ್ತೆ, ನೀವು ಈ ಒಂದು ಪ್ರಾಸೆಸ್ ಏನಕ್ಕೆ ಮಾಡಿಸ್ತಾರೆ ಅಂತಂದರೆ ಬ್ಯಾಂಕಿನ ಒಂದು ರಕ್ಷಣಾ ದೃಷ್ಟಿಯಿಂದ ಇದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿಮಗೆ ಗೊತ್ತಿರೋಂಥ 2-3 ಜನರದ್ದು ಮೆನ್ಷನ್ ಮಾಡಿ ಆದಮೇಲೆ ಹೆಸರನ್ನು, ಸೊ ನೀವು ಯಾರ್ಯಾರ್ದೋ ಮೆನ್ಷನ್ ಮಾಡೋಕ್ಕಾಗಲ್ಲ, ಅದೇ ಬ್ಯಾಂಕಲ್ಲಿ ಅಕೌಂಟ್ ಹೋಲ್ಡರ್ಸ್ ಆಗಿರಬೇಕು ನೀವು ಮೆನ್ಷನ್ ಮಾಡ್ತಕ್ಕಂತಹ ಈ 2 ಅಥವಾ 3 ಜನ ವ್ಯಕ್ತಿಗಳು. ಇನ್ನು ನೆಕ್ಸ್ಟು ಹಂತ ಏನಪ್ಪ ಅಂತ ಹೇಳಿದ್ರೆ ಬ್ಯಾಂಕ್ ಖಾತೆಯನ್ನ ತೆಗೆಯುವ ನಮೂನೆಯನ್ನ ಬ್ಯಾಂಕಿಗೆ ಒಪ್ಪಿಸೋದು. ಅಂದ್ರೆ ಬ್ಯಾಂಕ್ ಖಾತೆ ಅಂದ್ರೆ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡೋದಕ್ಕೆ ನೀವು ಏನೆಲ್ಲ ಅಪ್ಲಿಕೇಶನನ್ನು ಫಿಲ್ ಮಾಡಿದ್ರಿ ಅಲ್ಲ, ನಿಮ್ಮ ಫೋಟೋಸ್ ಹಾಕಿದ್ದೀರಾ, ಹಾಗೆಯೇ ಅಲ್ಲಿ ಏನು ಕೇಳಿದ್ರು ಅಡ್ರೆಸ್ ಆಗಿರ್ಬೋದು, ನೀವು ಕೆಲಸ ಮಾಡ್ತಿದ್ದೀರಾ ಅನ್ನೋದಾಗಿರ್ಬೋದು, ಅದೆಲ್ಲ ಏನು ಕೇಳಿದ್ರಲ್ಲ ಅದೆಲ್ಲವನ್ನ ನೀವು ಹಾಕಿರ್ತೀರಾ. ಅದ್ರ ಜೊತೆಗೆ ಕೆಲವೊಂದಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟನ್ನು ಕೂಡ ನೀವು ಅದ್ರ ಜೊತೆ ಅಟ್ಯಾಚ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಐಡೆಂಟಿ ಕಾರ್ಡ್ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ವಿಳಾಸದ ಗುರುತಾಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್, ಇದೆಲ್ಲವನ್ನ ಕೂಡ ನೀವು ಏನು ಮಾಡಬೇಕು, ಬ್ಯಾಂಕಲ್ಲಿ ನಿಮಗೆ ಅಕೌಂಟ್ ಓಪನ್ ಮಾಡಬೇಕಾದ್ರೆ ಒಂದು ಅಪ್ಲಿಕೇಶನ್ ಫಿಲ್ ಮಾಡಕ್ಕೆ ಕೊಟ್ಟಿರ್ತಾರಲ್ವಾ, ಅದರ ಜೊತೆಗೆ ಇದಿಷ್ಟು ಏನು ಡಾಕ್ಯುಮೆಂಟ್ಗಳನ್ನು ನೀವು ಹಾಕಿ ಅಟ್ಯಾಚ್ ಮಾಡಿ ನೀವು ಅಲ್ಲಿ ಇರ್ತಕ್ಕಂತಹ ಅಧಿಕಾರಿಗೆ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಅಲ್ಲಿರ್ತಕ್ಕಂತಹ ಅಧಿಕಾರಿ ಏನು ಮಾಡ್ತಾರೆ, ನೀವು ಕೊಟ್ಟಿರ್ತಕ್ಕಂತಹ ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ಎಲ್ಲ ನೀಟಾಗಿ ಇದೆಯಾ ಅಂತ ಹೇಳಿ ಪರಿಶೀಲನೆ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್, ನಿಮ್ಮ ಅಪ್ಲಿಕೇಶನ್ ಅಧಿಕಾರಿಗೆ ಎಲ್ಲ ರೀತಿಯಿಂದಲೂ ಕೂಡ ಕರೆಕ್ಟಾಗಿದೆ ಅಂತ ಅವರಿಗೆ ಗೊತ್ತಾದ ಮೇಲೆ ಅಲ್ಲಿಗೆ ಅವ್ರು ಏನು ಮಾಡ್ತಾರೆ, ಒಂದು ಸಿಗ್ನೇಚರ್ನ ಹಾಕಿ ಮುಂದಿನ ಎಂಪ್ಲಾಯಿಗೆ, ಅಂದರೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರೋವಂಥ ಎಂಪ್ಲಾಯಿಗೆ ನಿಮ್ಮ ಒಂದು ಅಪ್ಲಿಕೇಶನನ್ನು ಕೊಡೋದಕ್ಕೆ ಹೇಳ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಅದನ್ನು ನೀವು ಕೊಟ್ಟಂಥ ಅಪ್ಲಿಕೇಶನ್ನ ಇಟ್ಕೊಂಡು ಅಲ್ಲಿ ಒಂದಷ್ಟು ಮಿನಿಮಮ್ ಅಮೌಂಟ್ ಅಂತ ಇರುತ್ತೆ. ಅಂದರೆ ನೀವು ಹೊಸದಾಗಿ ಅಕೌಂಟ್ ಓಪನ್ ಮಾಡಿದಾಗ 500 ರೂಪಾಯಿ, 1000 ರೂಪಾಯಿ ಅಂತೇಳಿ ಕಟ್ಟಿಸ್ಕೊತಾರೆ. ಕೆಲವೊಂದು ಕಡೆ 500 ರೂಪಾಯಿ ಇರುತ್ತೆ, ಇನ್ನೊಂದು ಕಡೆ 1000 ರೂಪಾಯಿ ಅಂತ ಇರುತ್ತೆ. ಸೊ ನೀವು ಯಾವ ಬ್ಯಾಂಕ್ನಲ್ಲಿ ಎಷ್ಟು ರೂಪಾಯಿ ಕಟ್ಟಬೇಕು ಅಂತ ಅವ್ರು ಡಿಸೈಡ್ ಮಾಡ್ತಾರೆ. 500 ರೂಪಾಯಿ ಅಂತ ಇದ್ದಾಗ ನೀವು ಅಷ್ಟು ದುಡ್ಡನ್ನು ಕೊಡಲೇಬೇಕಾಗತ್ತೆ. ಕೊಟ್ಬಿಟ್ಟು ನೀವು ಏನೋ ಅಕೌಂಟನ್ನು ಓಪನ್ ಮಾಡಬೇಕಾಗತ್ತೆ. ಆ ನಂತರ ಅವರು ನಿಮಗೆ ಏನು ಕೊಡ್ತಾರೆ, ಪಾಸ್ಬುಕ್ಕನ್ನು ಕೊಡೋ ಅಂಥದ್ದು. ಪಾಸ್ಬುಕ್ ಏನಕ್ಕೆ ಕೊಡ್ತಾರೆ ಅಂದರೆ, ನೀವು ಪ್ರತಿ ಸಲನೂ ಕೂಡ ನೀವು ಬ್ಯಾಂಕಿಗೆ ಹೋಗಿ ವ್ಯವಹಾರವನ್ನು ಮಾಡಿದಾಗ ಎಷ್ಟು ದುಡ್ಡನ್ನು ನೀವು ಕಟ್ಟಿದ್ದೀರಿ ಅಥವಾ ಎಷ್ಟು ದುಡ್ಡನ್ನು ನೀವು ಡ್ರಾ ಮಾಡ್ಕೊಂಡಿದ್ದೀರಿ ಅದೆಲ್ಲವೂ ಕೂಡ ಪಾಸ್ಬುಕ್ಕಲ್ಲಿ ಏನಾಗುತ್ತೆ, ಮೆನ್ಷನ್ ಆಗ್ತಾ ಇರುತ್ತೆ. ಸೊ ಇದು ಇಷ್ಟು ಏನು ಮೊದಲನೇ ಹಂತದಿಂದ ಕೊನೆಯ ಹಂತದವರೆಗೆ ಯಾವ ರೀತಿಯಾಗಿ ನೀವು ಬ್ಯಾಂಕಿನಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡೋದು ಅನ್ನೋದನ್ನ ನೀವು ತಿಳ್ಕೊಂಡ್ರಿ. ಹಾಗೆಯೇ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಆದಮೇಲೆ ಅದರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ಗಳು ಸಿಗುತ್ತೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತಲ್ವಾ. ಸೊ ಹಾಗಾಗಿ ಮೊದಲನೇ ಬೆನಿಫಿಟ್ ಏನಂತಂದರೆ, ನಾವು ಡೆಪಾಸಿಟ್ ಮಾಡಿರ್ತಕ್ಕಂತಹ ಹಣಕ್ಕೆ ಭದ್ರತೆ ಇರುತ್ತೆ. ಅಂದರೆ ಬ್ಯಾಂಕ್ ಅಕೌಂಟ್ ಏನು ಮಾಡುತ್ತೆ, ಹಣದ ಭದ್ರತೆಯನ್ನು ಕಾಪಾಡುತ್ತೆ, ಹಣದ ಪಾವತಿಗಳನ್ನು ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆಯೇ ಹಣವನ್ನು ವಸೂಲು ಮಾಡೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಬ್ಯಾಂಕಿನಲ್ಲಿ ಖಾತೆಯನ್ನು ಅಂದರೆ ಅಕೌಂಟನ್ನು ಹೊಂದಿರೋರು, ಅಕೌಂಟ್ ಓಪನ್ ಮಾಡಿರೋರು ಸಾಲ ಪಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಯಾರ್ಯಾರು ಯಾವ್ಯಾವ ಬ್ಯಾಂಕ್ನಲ್ಲಿ ಅಕೌಂಟ್ ಹೊಂದಿರ್ತಾರಲ್ಲ ಆ ಬ್ಯಾಂಕ್ನಲ್ಲಿ ಹೋಗ್ಬಿಟ್ಟು ನಮಗೆ ಮನೆ ಕಟ್ಟಬೇಕು, ಕಾರ್ ತೊಗೊಳ್ಬೇಕು, ಚಿನ್ನ ಖರೀದಿ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳಿದ್ರೆ ಅವ್ರೇನು ಮಾಡ್ತಾರೆ, ನಮಗೆ ಸಾಲವನ್ನು ಪ್ರೊವೈಡ್ ಮಾಡ್ತಾರೆ, ಸಾಲವನ್ನು ಪಡ್ಕೊಳ್ಬೋದು ನಾವು. ಹಾಗೆಯೇ ವ್ಯವಹಾರಗಳನ್ನು ಸುಗಮವಾಗಿ ನಡೆಸೋದಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಜೊತೆಗೆ ಅಕೌಂಟ್ ಹೋಲ್ಡರ್ಸ್ ಏನಿದ್ದಾರೆ ಭದ್ರತಾ ಕಪಾಟುಗಳನ್ನು ಪಡ್ಕೊಳ್ಬೋದು. ಸೊ ಇದಿಷ್ಟು ಏನು ನಾವು ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡೋದ್ರಿಂದ ಆಗುವಂತಹ ಅನುಕೂಲಗಳಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಬ್ಯಾಂಕ್ ವ್ಯವಹಾರಗಳು ಪಾಠದ ವಿವರಣೆ. ಈ ಪಾಠ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೆ ನಿರಂತರವಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.